ನಮಸ್ಕಾರ ಸ್ನೇಹಿತರೆ, ನಾನು NYAYA MUDRANA ಪತ್ರಿಕೆ ಸಂಪಾದಕ ಮಹಾದೇವ್ ಸನದಿ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಡ್ರಟ್ಟಿ ಗ್ರಾಮಕ್ಕೆ ಬಂದಿದ್ದೀನಿ. ಕಾರಣ ಏನಪ್ಪ ಅಂದ್ರೆ, ಅಥಣಿ ಮಿರಜ್ ರಸ್ತೆಯಿಂದ ವಡ್ರಟ್ಟಿ ಗ್ರಾಮದ ಅನಿಲ್ ಶಿವು ನಾಯಕ್ ತೋಟದವರೆಗೆ ಗರ್ಸ್ ರಸ್ತೆಯನ್ನು ಕಳೆದ ತಿಂಗಳಷ್ಟೇ ನಿರ್ಮಾಣ ಮಾಡಿರ್ತಾರೆ. ತಾವು ಗಮನಿಸಬಹುದು ಯಾವ ರೀತಿ ಇಲ್ಲಿ ಗರ್ಸ್ ರಸ್ತೆ ನಿರ್ಮಾಣ ಮಾಡ್ಯಾರ, ಎಷ್ಟು ಕಳಪೆ ಮಟ್ಟದ ಲಕ್ಷಾಂತರ ರೂಪಾಯಿ ಸರ್ಕಾರದ ದುಡ್ಡನ್ನು ಖರ್ಚು ಮಾಡಿ ಇಲ್ಲಿನ ಅಧಿಕಾರಿಗಳು ಯಾವ ರೀತಿ ಕಳಪೆ ಮಟ್ಟದ ಗರ್ಸ್ ರಸ್ತೆಯನ್ನು ನಿರ್ಮಾಣ ಮಾಡ್ಯಾರ ತಾವು ಗಮನಿಸ್ಬೋದು. ಸ್ನೇಹಿತರೆ, ತಾವು ಗಮನಿಸ್ತಾ ಇರ್ಬೋದು, ಸರ್ಕಾರ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಮತ್ತು ಇಲ್ಲಿ ಕಬ್ಬು ಬೆಳೆಗಾರರು ಬಹಳಷ್ಟು ಪ್ರಮಾಣದಲ್ಲಿ ಇರೋದ್ರಿಂದ ಅವರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಮುರುಮ್ ರಸ್ತೆಯನ್ನು ಮಂಜೂರು ಮಾಡಿರ್ತೈತಿ. ಆದ್ರೆ ಸಂಕೋನಟ್ಟಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ದುಡ್ಡು ಹೊಡೆದ ಇಲ್ಲಿ ಎಷ್ಟು ಕಳಪೆ ಮಟ್ಟದ ರಸ್ತೆಯನ್ನು ಮಾಡ್ಯಾರ ತಾವು ಗಮನಿಸ್ಬೋದು. ಇಲ್ಲಿ ಗರ್ಸ ರಸ್ತೆ ಮೇಲೆ ನೀವು ನೋಡ್ಬೋದು, ಗರ್ಸ ಕಾಣಿಸ್ತಾ ಇಲ್ಲ. ಈ ರೀತಿ ಈ ರಸ್ತೆ ಕಾಮಗಾರಿಯಲ್ಲಿ ಏನು ಇಲ್ಲಿ ಸಂಕೋನಟ್ಟಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಭ್ರಷ್ಟಾಚಾರ ಎಸಗ್ಯಾರ, ಇವ್ರ ಮ್ಯಾಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡ ತನಿಖೆ ಮಾಡಿ ಈ ರಸ್ತೆಯನ್ನು ಮರು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ನಾ ಕೇಳ್ಕೊಳ್ತಾ ಇದ್ದೀನಿ.